Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಹಾರಾಷ್ಟ್ರದಲ್ಲಿ ಮಹಾಮಳೆಗೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಹೆದ್ದಾರಿಯಲ್ಲಿ ಟ್ರಕ್ ಕೆಟ್ಟು ನಿಂತು ಟ್ರಾಫಿಕ್ ಜಾಮ್ ಆಯಿತು. ಮಹಾರಾಷ್ಟ್ರ ಪ್ರತಿ ವರ್ಷ ಕೂಡ ಮಹಾಮಳೆಯನ್ನ ಕಾಣುವಂಥ ರಾಜ್ಯ, ಅದರಲ್ಲೂ ಮುಂಬೈ, ಪುಣೆ ಭಾಗದಲ್ಲಿ ಹೆದ್ದಾರಿಯಲ್ಲೇ ಟ್ರಕ್ ಒಂದು ಹಾಳಾಗಿ ಹೈವೇಯಲ್ಲಿ ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ವಾಹನಗಳು ನಿಂತಿವೆ. ಭಿವಾಂಡಿಯಿಂದ ವಡ ಮನೋಹರ್ ಹೆದ್ದಾರಿ ಸೊ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಪರದಾಡಬೇಕಾಯಿತು. ಟ್ರಕ್ ಒಂದು ಕೆಟ್ಟು ನಿಂತಹ ಕಾರಣ ಏಳರಿಂದ ಎಂಟು ಕಿಲೋಮೀಟರ್ ಬಹುತೇಕ ಈ ಭಾಗದಿಂದ ಬರುವಂಥದ್ದೇ ಈ ಗೂಡ್ಸ್ ಲಾರಿಗಳು, ಸರಕು ಸರಬರಾಜು ಮಾಡುವಂಥ ಎಲ್ಲ ಲಾರಿಗಳು ಕೂಡ ಹಾಗೆ ನಿಲ್ಲಬೇಕಾಯಿತು. ಹೈವೇಯಲ್ಲಿ ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ದೂರಕ್ಕೆ ನೀವು ನೋಡಿದ್ರೆ ಎಲ್ಲ ಕಡೆ ಕೂಡ ಒಂದು ವೆಹಿಕಲ್, ಈ ಲಾರಿ ಕೆಟ್ಟು ನಿಂತಿದೆ. ಸೊ ಅದರ ಪ್ರಭಾವ ಈಗ ನೋಡ್ತಾ ಇದ್ದೀರಾ, ಇಡೀ ರಸ್ತೆ ಒಂದು ಸೈಡ್ ಕಂಪ್ಲೀಟ್ ಆಗಿ ಬ್ಲಾಕ್ ಆಗಿದೆ. ಮಹಾರಾಷ್ಟ್ರದಿಂದ ಬೇರೆ ಬೇರೆ ಭಾಗಕ್ಕೆ ಗೂಡ್ಸ್ಗಳನ್ನು, ಬೇಕಾದಂಥ ವಸ್ತುಗಳನ್ನು ಸರಬರಾಜು ಮಾಡುವಂಥ ಟ್ರಕ್ಗಳು ದಾರಿ ಉದ್ದಕ್ಕೂ ಕೂಡ ನಿಂತಿದ್ವು.